Hi all, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏಂತಕ್ಕೆ ಅಂತಂದ್ರೆ ಇವತ್ತು R C B match ಇದೆ. ಸೊ ಅದಕ್ಕೋಸ್ಕರ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ನಮ್ಮ ರೋಟೀನ್ ಹೆಂಗಿರುತ್ತೆ ಮುಂಬೈನಲ್ಲಿ ಈವ್ನಿಂಗ್ ಮೇಲೆ. ಮತ್ತೆ ಇವತ್ತು R C B match ಇರೋದ್ರಿಂದ ನನ್ನ husband ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಸೊ ಅವ್ರ ರಿಯಾಕ್ಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಕ್ಚುಲಿ ನನಗೆ Match ನೋಡೋದಕ್ಕೆ ಬರಲ್ಲ, ನಂಗೆ Match ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕೂಡ ಇಲ್ಲ. ಬಟ್ ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಇವಾಗ ನನ್ಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಅಷ್ಟೇ Match. ಮತ್ತೆ ಇವತ್ತು ಎಂತಕ್ಕೆ ನಾನು Match ಬಗ್ಗೆ ಎಷ್ಟೊಂದು ಎಕ್ಸೈಟೆಡ್ ಆಗಿದ್ದೀನಿ ಅಂತಂದ್ರೆ, ಎಷ್ಟೊಂದು ವರ್ಷಗಳಾದ್ಮೇಲೆ ನಮ್ಮ R C B ಫೈನಲಿಗೆ ರೀಚ್ ಆಗಿದೆ. ಸೊ ಈ ಸಲ ಕಪ್ ನಮ್ದೇ ಅಂತ ಅನ್ನೋದು ಒಂದು ಧೈರ್ಯ, ಕಾನ್ಫಿಡೆಂಟ್ ಇದೆ ಎಲ್ರಿಗೂ ಇದೆ. ಬಟ್ ನನಗೂ ಹಂಗೆ ಕಾನ್ಫಿಡೆಂಟ್ ಬರ್ತಿದೆ. ನಂಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಹೋದ್ರೂ ಕೂಡ ಈ ಸಲ ಗೆಲ್ಬೋದು ಅನ್ನೋದೊಂದು ಕಾನ್ಫಿಡೆಂಟ್ ಅಷ್ಟೇನೆ. ಸೊ ನೋಡೋಣ ಗೆಲ್ಲುತ್ತಾ ಸೋಲುತ್ತಾ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಆಕ್ಚುಲಿ ನಾನು ಇವತ್ತು ಕೇಕ್ ಕೂಡ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಆಲ್ರೆಡಿ ಟೈಮ್ ಆಗ್ಬಿಡ್ತು. ಮತ್ತೆ ಗೆಲ್ಲುತ್ತಾ ಸೋಲುತ್ತಾ ಅಂತ ಗೊತ್ತಿಲ್ಲಲ್ವಾ, ಸೊ ಅದಕ್ಕೋಸ್ಕರ ಗೆದ್ರೆ ನಾಳೆ ಕೇಕ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸದ್ಯಕ್ಕೆ ಇವಾಗ ಒಂದು ಪ್ರೋಟೀನ್ ಸ್ನಾಕ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಯಾಕಂದ್ರೆ ಮಧ್ಯಾಹ್ನ ನಾನು ಅಡ್ಗೆ ಮಾಡ್ಬಿಟ್ಟಿದ್ದೆ, ಸಾಂಬಾರ್ ಮಾಡಿದ್ದೆ, ಸಾಂಬಾರ್ ಇದೆ, ಇವಾಗ ಏನು ಮಾಡಂಗಿಲ್ಲ. ಅದಕ್ಕೋಸ್ಕರ ಒಂದು ಸ್ನಾಕ್ಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತೀನಿ. ಆಲ್ರೆಡಿ ಏಳು ಗಂಟೆ ಆಯ್ತು. ನನ್ನ husband ಇನ್ನೇನು ಬರ್ತಾರೆ, ಅವ್ರು ಬರೋಷ್ಟ್ರೊಳಗಡೆ ಮಾಡಿ ಮಡಗಿರ್ತೀನಿ. Match ಅದನ್ನ ತಿನ್ಕೊಂಡು ತಿನ್ಕೊಂಡು Match ನೋಡೋಣ, ಎಂಜಾಯ್ ಮಾಡೋಣ, ಇವತ್ತು ಮ್ಯಾಚ್ಗೆ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಹೇಳಿದ್ದೆ. ಬಟ್ ನಾನು ಇನ್ನೂ ರೆಡಿನೇ ಮಾಡಿಲ್ಲ. ಅಂದ್ರೆ ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೀನಿ ಅಷ್ಟೇ, ಇನ್ನೂ ಅದು ಮಾಡೋದಕ್ಕೆ ಸ್ಟಾರ್ಟೇ ಮಾಡಿಲ್ಲ. ಸೊ ನಾನು ನಿಮ್ಮ ಜೊತೆ ನಾವು ವ್ಲಾಗ್ ಜೊತೆ ವ್ಲಾಗಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಬೋದಲ್ಲ ಅಂತ ಹೇಳಿ ನಾನು ಇಷ್ಟವರೆಗೂ ಮನೆ ಕೆಲಸ ಎಲ್ಲ ಮುಗಿಸಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಹೈ ಪ್ರೋಟೀನ್ ಸ್ನಾಕ್ಸ್ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಹಾಗೆಯೇ ಇವತ್ತಿನ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿರುತ್ತೆ ಅಂತ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಹೈ ಪ್ರೋಟೀನ್ ಸ್ನಾಕ್ಸ್ ಮಾಡೋದಕ್ಕೆ ನಾನು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಸೊ ಸೋಯಾ ಚಂಕ್ಸ್ನ ಬಿಸಿನೀರಲ್ಲಿ ಹಾಕಿ ಅದನ್ನ ಸ್ಕ್ವೀಸ್ ಮಾಡಿ ನೀಟಾಗಿ ನೀರನ್ನೆಲ್ಲ ತೆಗೆದು ಈ ಥರ ಮಡಿಕೊಂಡಿದ್ದೀನಿ. ಇದನ್ನೆಲ್ಲ ಬೇಯಿಸಿರೋದು ಇದು. ಮತ್ತು ಇದು ಆಲೂಗಡ್ಡೆ. ಸೊ ಆಲೂಗಡ್ಡೆನ ಗ್ರೇಟ್ ಮಾಡಿ ಮಡಿಕೊಂಡಿದ್ದೀನಿ ತುರಿದು. ನನ್ನ ಹತ್ರ ದೊಡ್ಡ ತುರಿಯೋದು ದೊಡ್ಡದಿದ್ರೆ ನೀವು ಅದರಲ್ಲೇ ತುರ್ಕೋಬೋದು. ನಾನು ಸಣ್ಣ ಸಣ್ಣದಾಗಿ ತುರಿದಿದ್ದೀನಿ, ನನ್ನ ಹತ್ರ ಅದು ಇರಲಿಲ್ಲ ಅಂತ ಹೇಳಿ. ನೀವು ಇದನ್ನ ಬಾಯ್ಲ್ ಮಾಡಿ ಕೂಡ ಹಾಕೋಬೋದು. ಆಲೂಗಡ್ಡೆ ಈ ಥರ ಗ್ರೇಟ್ ಮಾಡಿ ಹಾಕೋಬೇಕು ಅಂತ ಏನಿಲ್ಲ, ಬಾಯ್ಲ್ ಮಾಡಿ ಕೂಡ ಹಾಕೋಬೋದು. ಆ ಬಾಯ್ಲ್ ಮಾಡಿ ಹಾಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇದು ಬಾಯ್ಲ್ ಮಾಡೋಕೆ ಟೈಮ್ ಇಲ್ಲ ಅಂತ ಹೇಳಿ ಈ ಥರ ತುರ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಇದು ಮೆಣಸಿನ ಪುಡಿ, ಮತ್ತು ಇದು ಮೊಸರು, ಆಮೇಲೆ ಇದು ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಸಿಟ್ಟು ಮತ್ತು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು. ಸೊ ಇಷ್ಟು ಇಷ್ಟು ತಗೊಂಡಿದ್ದೀನಿ. ಈಗ ಬನ್ನಿ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಮೊದಲಿಗೆ ನಾನಿಲ್ಲಿ ಬೇಯಿಸ್ಕೊಂಡು ಮಾಡಿಕೊಂಡಿದ್ದೆಲ್ಲ ಸೋಯಾ ಚಂಕ್ಸ್ ಇದನ್ನೆಲ್ಲ ಮಿಕ್ಸರ್ ಜಾರ್ಗೆ ಹಾಕೊಂತಿದ್ದೀನಿ. ಇದನ್ನ ಒಂದ್ಸಲ ರುಬ್ಕೊಳ್ಳೋಣ. ಒಂದು ನೈಂಟಿ ಗ್ರಾಮ್ ಅಷ್ಟು ಸೋಯಾ ಆಯ್ತು ನನ್ನ ಹತ್ರ. ಇದನ್ನ ನಾನು ಇವಾಗ ಮಿಕ್ಸಿಲಿ ಹಾಕೊಂಡು ರುಬ್ಕೊಂಡು ಮಾಡಿಕೊಂಡಿದ್ದೀನಿ. ನೀರು ಹಾಕೋಬಾರ್ದು, ಹಾಗೆ ರುಬ್ಕೋಬೇಕು. ನಂತರ ನಾನು ಅರ್ಧ ಕಪ್ ಅಷ್ಟು ಮೈದಾ ತಗೊಂಡಿದ್ದೀನಿ.
ನಂತರ ನಾನು ಟೂ ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ಅದಾದ್ಮೇಲೆ ನಾನು ಟೂ ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಸಿಟ್ಟನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಒಂದು ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕೊಂತಿದ್ದೀನಿ. ಆಮೇಲೆ ತುರ್ಕೊಂಡ್ ಮಾಡಿಕೊಂಡಿದ್ವಲ್ಲ ಬಟಾಟೊ, ಅದನ್ನು ಕೂಡ ಹಾಕೊಂತಿದ್ದೀನಿ. ಧನಿಯಾ ಪುಡಿ, ಗರಂ ಮಸಾಲ, ಜೀರಾ ಪೌಡರ್ ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರು ಹಾಕೊಂಡು ನಾನಿವಾಗ ಇವನ್ನೆಲ್ಲ ನೀಟಾಗಿ ಕಲ್ಸ್ಕೊತೀನಿ. ಸೊ ಈ ಥರ ನಾನು ನೀರು ಹಾಕ್ದಲ್ಲೇ ಕಲ್ಸ್ಕೊಂಡಿದ್ದೀನಿ. ನೀರು ಹಾಕೋ ಅವಶ್ಯಕತೆ ಇರಲ್ಲ, ಮೊಸರಲ್ಲಿ ಹಾಕಿರ್ತೀವಲ್ಲ, ಸೊ ಹಂಗೆ ಕಲ್ಸಿದ್ರೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ನಾನು ಇದರಲ್ಲಿ ನೈಂಟಿ ಗ್ರಾಮ್ಸ್ ಸೋಯಾ ಚಂಕ್ಸ್ ತಗೊಂಡಿದ್ದೆ, ಅವನ್ನ ಬೇಯಿಸಿ ಈ ಥರ ಮಾಡಿರೋದು ನಾನು. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟರಲ್ಲಿ ನೀವು ತಗೋಬೋದು. ಸೊ ಇದನ್ನು ನಾವೀಗ ಚಿಕ್ಕ ಚಿಕ್ಕದಾಗಿ ರೌಂಡ್ ಮಾಡಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾನು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂಥ ಬೆಳ್ಳುಳ್ಳಿ ಹಾಕೊಂಡು ಒಂದೇ ಒಂದು ನಿಮಿಷ ಫ್ರೈ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನಿವಾಗ ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಈ ಮೂರನ್ನು ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನಿವಾಗ ಇದಕ್ಕೆ ಸಾಸ್ಗಳನ್ನ ಆ್ಯಡ್ ಮಾಡ್ಕೊತಿದ್ದೀನಿ. Soya sauce, red chilli sauce ಮತ್ತು ಟೊಮೊಟೊ ಕೆಚಪ್ ಈ ಮೂರನ್ನು ಹಾಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಇದನ್ನೆಲ್ಲ ಬೇಯಿಸೋ ಅವಶ್ಯಕತೆ ಏನಿರೋಲ್ಲ. ಮತ್ತು ಇದಕ್ಕೆ ಉಪ್ಪನ್ನು ಕೂಡ ಹಾಕಬಾರ್ದು, ಬರೀ ಇಷ್ಟೇ ಸಾಸ್ ರೆಡಿ ಮಾಡ್ಕೋಬೇಕು. ಮತ್ತು ನಾವು ಫ್ರೈ ಮಾಡಿ ಮಾಡಿಕೊಂಡಿದ್ವಲ್ಲ ಸೋಯಾ ಚಂಕ್ಸ್ದು, ಅದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೋಯಾ ಮಂಚೂರಿಯನ್ ರೆಡಿ ಆಗುತ್ತೆ. ನಿಜವಾಗ್ಲೂ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಟೇಸ್ಟ್ ಮಾಡಿ ಹೇಳಿ ಹೆಂಗೈತೆ ಅಂತ.
ಸೊ ಇದು ಫಸ್ಟ್ ಸೆಕೆಂಡ್ ಟೈಮ್ ಮಾಡಿರೋದು. ಫಸ್ಟ್ ಟೈಮ್ ಮಾಡಿದಾಗಲೂ ತುಂಬ ಚೆನ್ನಾಗಿತ್ತು. ಸೊ ನೋಡೋಣ ಈಗ ಹೇಗಿದೆ ಅಂತ. ತುಂಬ ದಿನ ಆದಮೇಲೆ ಮಾಡಿದ್ದಾಳೆ ಅದು, ನೋಡೋಣ. ಹ್ಞೂ
ಚೆನ್ನಾಗೈತಾ?
ಹ್ಞೂ thank you so much. ಹ್ಞೂ ಸೂಪರ್.
ಮ್ಯಾಚ್ ಹೆಂಗೈತೆ?
ಮ್ಯಾಚು ಮ್ಯಾಚ್ ನಡೀತದೆ.
ಚೆನ್ನಾಗೈತಾ ಮ್ಯಾಚು?
ಮ್ಯಾಚ್ ಚೆನ್ನಾಗೈತೆ, ನೋಡೋಣ. ಹೋಪ್ ಹೋಪ್ಫುಲಿ ಈ ಸಲ ಕಪ್ ನಮ್ಮದೇ.
ಸೊ ಮಿಸ್ಟರ್ ಸಂತೋಷ್ ಶೆಟ್ಟಿ ಅವರೇ, ಇವತ್ತು ಹೆಂಗಿತ್ತು match R C B versus Punjab ಅಲ್ವಾ?
ಹೌದು.
ಹೆಂಗಿತ್ತು? ಈಗ ಆಫ್ ಫಸ್ಟ್ ಹಾಫ್ ಮುಗೀತಾ?
ಹೌದು, first inning R C B first inning ಮುಗಿದಿದೆ. So one ninety one ninety ಮಾಡಿದ್ದಾರೆ ಆರ್ ಸಿ ಬಿ ಅವರು. So good score Narendra Modi ಸ್ಟೇಡಿಯಮಲ್ಲಿ. So hopefully ನನಗನ್ಸುತ್ತೆ, ಒಳಗಡೆಯಿಂದ ಗಟ್ ಫೀಲಿಂಗ್ಸ್ ಇದೆ, ನೋಡೋಣ ಗೆಲ್ಬೋದು ಅಂತ ಇದೆ. ಬಟ್ ಅರ್ಲಿ ವಿಕೆಟ್ ಬೇಕಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಒಂದೆರಡು ವಿಕೆಟ್ ಬೇಗ ಹೋದರೆ ಪ್ರೆಷರ್ ಮಾಡಿ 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 ಸೊ ಆರಾಮಾಗಿ ಗೆಲ್ಬೋದು ಮ್ಯಾಚ್ನ. ಸೊ ಕೈಯಿಂದ ಏನು ಹೋಗಿಲ್ಲ. ಬಟ್ ನನಗನ್ಸುತ್ತೆ ಒಂದು ಫಸ್ಟ್ ಇನ್ನಿಂಗಲ್ಲಿ ಒಂದು ಹತ್ತರಿಂದ ಹದಿನೈದು ರನ್ ಕಮ್ಮಿ ಆಯಿತು because of Kohli. ಅಂದರೆ ಅವರು ಪವರ್ ಹಿಟ್ಟಿಂಗ್ ಮಾಡೋ ಟೈಮಲ್ಲಿ ಅವರು ಅವು ವಿಕೆಟ್ ಹೊಂಟೋಯ್ತು. ಸೊ ಇನ್ನೊಂದು ಇನ್ನೊಂದು ಎರಡು ಓವರ್ ಇದ್ದಿದ್ರೆ ಸೊ ಅವ್ರು ಸ್ವಲ್ಪ ಸ್ಕೋರ್ ಬಂದಿರೋದು. ಸೊ ಅವ್ರದ್ದೊಂದು ಸ್ವಲ್ಪ ಇನ್ನಿಂಗ್ ಸ್ಲೋ ಆಯ್ತು ಇವತ್ತು. ಬಟ್ ಇನ್ನಿಂಗ್ ಟೋಟಲ್ ತುಂಬ ಅಂದರೆ ಕಾಂಪಿಟೇಟಿವ್ ಆಗಿದೆ. ನೋಡೋಣ ಹೇಗಾಗುತ್ತೆ ಮುಂದೆ ಅಂತ.
ಸೊ ನಮ್ಮಲ್ಲಿ ಏನು ಅಂತ ಅಂದ್ರೆ ಇವ್ರು ತುಂಬಾ ಅಂದ್ರೆ ತುಂಬಾ ಮ್ಯಾಚ್ ಹುಚ್ಚು. ಮ್ಯಾಚ್ ಅಂದ್ರೆ ಏನ್ ಕೆಲಸ ಬೇಕಾದ್ರೂ ಬಿಟ್ಬಿಟ್ಟು ಕುತ್ಕೋತಾರ ಆ ತರ ಇವ್ರು. ಮತ್ತೆ ನನಗೆ ಮ್ಯಾಚ್ ನೋಡಕ್ ಬರಲ್ಲ, ಅದೇನು ತಳಬುಡನೆ ನನಗೆ ಗೊತ್ತಿಲ್ಲ. ಆದ್ರೂ ನನಗೆ ಏನಂತ ಅನಿಸ್ತೈತೆ ಅಂತ ಅಂದ್ರೆ ಒಂದ್ ಟೂ ಹಂಡ್ರೆಡ್ ಮಾಡ್ಬೇಕಿತ್ತು ಸ್ಕೋರ ಅಂತ ಅನಿಸ್ತೈತೆ. ಟೂ ಹಂಡ್ರೆಡ್ ಮಾಡಿದ್ರೆ ಚೆನ್ನಾಗಿರೋದು, ಸ್ವಲ್ಪ ಡಿಫಿಕಲ್ಟ್ ಆಗಿರೋದು, ಗೆಲ್ತಾರೆ ಅಂತ ಇನ್ನೂ ಜಾಸ್ತಿ ಕಾನ್ಫಿಡೆಂಟ್ ಆಗಿರ್ಬೋದಿತ್ತು ಅಂತ ಅನಿಸ್ತೈತೆ.
ಹೌದೌದು, ಟೂ ಹಂಡ್ರೆಡ್ ಮಾಡಿದ್ರೆ ಅವ್ರಿಗೆ. ಹೌದು, ಹಾಗೇನಿಲ್ಲ, ಟೂ ಹಂಡ್ರೆಡ್ ಮಾಡಿ ಕೂಡ ಟೀಮ್ ಸೋತಿದ್ದಾರೆ ಅಂಡ್ ಒನ್ ಸಿಕ್ಸ್ಟಿ ಮಾಡಿ ಕೂಡ ಟೀಮ್ ಗೆದ್ದಿದ್ದಾರೆ. ಆ ಥರ ಏನಿಲ್ಲ. It depends ಯಾರು ಪ್ರೆಷರ್ನ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ, ಸೊ ಅವ್ರಿಗೆ ಅವ್ರಿಗೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೊ ನಿಮ್ ಫೇವ್ರೆಟ್ ಟೀಮ್ ಯಾವ್ದು?
ಆಬ್ವಿಯಸ್ಲಿ <laughs> ಏ ಕನ್ನಡಿಗಾಗಿ ಬೇರೆಯವ್ರನ್ನ ಟಿ ಸಪೋರ್ಟ್ ಮಾಡಿದ್ರೆ ಅಷ್ಟೇ. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಆಬ್ವಿಯಸ್ಲಿ ನಾವು ಬೈ ಬ್ಲಡ್ ಆರ್ ಸಿ ಬಿನೇ. ಸೊ ಆ ಹದಿನೆಂಟು ವರ್ಷ ಕನಸು ಇವತ್ತು ನನ್ಸಾಗೋ ಚಾನ್ಸ್ ಇದೆ.
ಹ್ಮ್
So hope for the best and ನೋಡೋಣ.
ನೋಡೋಣ.
ಸೊ ಇವತ್ತು ಗೆದ್ರೆ ಇವಳಿಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ.
ಹ್ಮ್ ಆಕ್ಚುಲಿ ನಾನು ಕೇಕ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ಇದನ್ನೆಲ್ಲ ಮಾಡ್ಕೊಂಡ್ ಟೈಮ್ ಆಯ್ತು.
ಆ್ಯಂಡ್
ಆಮೇಲೆ ಇವ್ರು ಹೇಳಿದ್ರು, ನೀನೇನ ಇವತ್ತೇನಾರ ಆರ್ ಸಿ ಬಿ ಗೆದ್ರೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ. ಯಾಕಂದ್ರೆ ನಾನು ನಿನ್ನೆನೆ ಕೇಳಿದೆ, ಐಸ್ ಕ್ರೀಮ್ ಕೊಡಿಸ್ಲಿಲ್ಲ ನಿನ್ನೆ, ಇವತ್ತು ಕೊಡಿಸ್ತೀನಿ ಅಂತ ಹೇಳೋರೆ.
ಹ್ಮ್ ಹ್ಮ್ ಇವಳಿಗೆ ಹೇಳಿದ್ದೆ, ಅಂದ್ರೆ ನನ್ನ ಜೊತೆನೆ ಕೂತ್ಕೊಂಡು ಇವತ್ತು ಫುಲ್ ಆರ್ ಸಿ ಬಿಗೆ ಸಪೋರ್ಟ್ ಮಾಡುವಂತ. ಬಟ್ ಇವಳು ಅದೇನೇನೋ ಮಾಡ್ಕೊಂಡು ಕೂತ್ಕೊಂಡು ಅರ್ಧ ಇನ್ನಿಂಗ್ ಇವಾಗ ಮುಗ್ದೇ ಹೋಗಿದೆ. ಸೊ ಹ್ಮ್
ಆಮೇಲೆ ಏನ್ ಗೊತ್ತಾ, ನನ್ಗೆ ಅಂದ್ರೆ ನಿನ್ಗೆ ಮ್ಯಾಚ್ ಗೆಲ್ಬೇಕು ಈ ತರ ನನ್ಗೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಇರಲಿಲ್ಲ ನನಗೆ, ಯಾಕಂದ್ರೆ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ವಲ್ಲ ಅದಕ್ಕೆ.
ಹ್ಮ್ ಹೌದು.
ಆದ್ರೂ ನಾನು ಇವತ್ತು ಸಂಜೆ ಪೂಜೆ ಮಾಡ್ತಿದ್ನಾ, ಸುಮ್ನೆ ಮಾಮೂಲಿ ಏನ್ ಪೂಜೆ ಮಾಡ್ದಂಗ್ ಮಾಡ್ತಿದ್ದೆ. ಆದ್ರೂ ಅದ್ ಹೆಂಗ್ ನನ್ ಮನ್ಸಿಗೆ ಬತ್ತು ಅಂತಾನೆ ಗೊತ್ತಿಲ್ಲ.
ಓ ದೇವ್ರೇ, ಆರ್ ಸಿ ಬಿಗೆ.
ಆ ಇವತ್ತು ಆರ್ ಸಿ ಬಿ ಗೆಲ್ಲಿ ಅಂತ ಇದೀನಿ ಪೂಜೆ ಮಾಡ್ಬೇಕಾದ್ರೆ ನನ್ಗೆ ಒಂಥರ ಆಶ್ಚರ್ಯ ಆಯ್ತು, ಇದೇನಪ್ಪ ನಾನು ಇದ್ರ ಬಗ್ಗೆ ಥಿಂಕಿಂಗೇ ಮಾಡಲ್ಲ, ನನ್ ಬಾಯಿಂದ ಅದ್ ಹೆಂಗ್ ಬಂದ್ಬಿಡ್ತು ಇದು ಅಂತ ಅನ್ಕೊಂಡೆ. ನಗಾಡ್ಕೊಂಡು ಒಂದ್ಸಲ ನಗಾಡ್ದೆ ಪೂಜೆ ಮಾಡ್ಬೇಕಾರೆ. ಆಮೇಲೆ ಪೂಜೆ ಮಾಡ್ಬಿಟ್ಟು ಬಂದೆ.
ದೇವರು ಅಟ್ಲೀಸ್ಟ್ ನಿನ್ ಪೂಜೆಗಾದ್ರೂ ಫಲ ಕೊಡ್ಲಿ ಇವತ್ತು. ಆ, ಎಷ್ಟು ಕನ್ನಡಿಗರು.
ಎಷ್ಟು ನಿಜ ಆರ್ ಸಿ ಬಿ ಎಷ್ಟು ಫ್ಯಾನ್ಸ್ ಹಿಂಗೆ ಅಂತ ಅಂದ್ರೆ, ಜರ್ಸಿ ಎಲ್ಲ ತಗೊಳೋದು, ಪೂಜೆ ಮಾಡಿಸ್ಕೊ ಬರೋದು, ಇದನ್ನೆಲ್ಲ ನಾನು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ದೆ.
ಹ್ಮ್ ಎಲ್ಲ ಹೌದು,
ಯಪ್ಪ ಇಷ್ಟು ಹುಚ್ಚಿರುತ್ತಾ ಅಂತ ಅನಿಸ್ತಿತ್ತು ನನಗೆ.
ಹುಚ್ಚಲ್ಲ ಇದು ಅಂದ್ರೆ ಆ, ಎಲ್ಲ ಖುಷಿ.
ಖುಷಿ.
ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾರ್ಗಿಂತ ಜಾಸ್ತಿ ಫಾಲೋವರ್ಸ್ ಇರೋದು ಆರ್ ಸಿ ಬಿ ಟೀಮ್ಗೆನೆ. ಅಂದ್ರೆ ಪೂರ್ತಿ I P L
R C B R C B fans loyal ಅಂತ.
ಲಾಯಲ್ ಲಾಯಲ್ ಅಂತಾನು ಕೂಡ. ಅಂದ್ರೆ ಲಾಯಲ್ ಅಂತ ಯಾಕಂತಾರೆ ಗೊತ್ತಾ?
ಎಷ್ಟು ಸೋತ್ರು ನಮ್ದೇ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತಿರ್ತೀವಲ್ಲ ಅದಕ್ಕೆ.
ಪಾಪ. ಹೌದು, ಅದಕ್ಕೇನೆ ಇನ್ಯಾತ್ಕಲ್ಲ. ಪಾಪ ಏನ್ ಮಾಡಕ್ಕಾಗುತ್ತೆ ಅವ್ರು? ಅಂದ್ರೆ ನಾವು ನಮ್ ನಮ್ದು ಏನಿರ್ತಲ್ಲ ಅದನ್ನ ನಾವು ಬಿಟ್ಕೊಡ್ಬಾರ್ದು ಅಷ್ಟೇ.
ಆಮೇಲೆ ಇನ್ನೊಂದ್ ನಿಂಗ್ ಕ್ವಶನ್ಸ್ ಕ್ವಶನ್ ಕೇಳ್ಬೇಕು ನಂಗೆ.
ಹ್ಮ್
ಈಗ R C B Virat Kohli ಇದಾರೆ ಅಂತ ಆರ್ ಸಿ ಬಿ ಒಂದು ಪವರ್ ಇಷ್ಟಪಡ್ತಾರೆ ಜನ, ಅಥವಾ ವಿರಾಟ್ ಕೊಹ್ಲಿ ಈಗ ವಿರಾಟ್ ಕೊಹ್ಲಿ ಹೋದ್ರು ಅನ್ಕೋ ಆರ್ ಸಿ ಬಿ ಟೀಮ್ ಇಂದ, ಆಗ ಇದ್ ಇದೇ ತರ ಇರುತ್ತೆ ಇದ್ರು ಆರ್ ಸಿ ಬಿದು ಕ್ರೇಜ್ ಅಂತ ನಿನ್ಗ ಅನ್ಸುತ್ತಾ?
ಹ್ಮ್ ಹ್ಮ್ ಹೌದು. ಆ, ಇಲ್ಲ, ನನ್ಗೆ ಹಂಗ ಅನ್ಸಲ್ಲ. ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಆರ್ ಸಿ ಬಿ ಇಂದ ವಿರಾಟ್ ಕೊಹ್ಲಿ ಹೋದ್ರೆ ಕರ್ನಾಟಕ ಕನ್ನಡ ಕನ್ನಡಿಗರು ಮಾತ್ರ ಆರ್ ಸಿ ಬಿನ ಇಷ್ಟಪಡ್ತಾರೆ. ಬಟ್ ಗ್ಲೋಬಲಿ ಇಷ್ಟೊಂದು ಹೆಸರು ಮಾಡಿದೆ ಅಂದ್ರೆ ಆರ್ ಸಿ ಬಿ, ಅದಕ್ಕೆ ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ
ನನ್ನ ಇದು ನನ್ನ ಅನಿಸಿಕೆ, ನಾನು ತಪ್ಪಾಗಿರ್ಬೋದು, ನಾನೇನು ಹಿಂಗೆ ಅಂತ ಹೇಳ್ತಿಲ್ಲ. ಬಟ್ ವಿರಾಟ್ ಕೊಹ್ಲಿ ಆ ಟೀಮಲ್ಲಿ ಇರೋದ್ರಿಂದ ಈವನ್ ಇನ್ನೊಂದು ಕ್ರೇಜಿ, ಮತ್ತೆ ಗ್ಲೋಬಲಿ ಆ ಟೀಮ್ಗೆ ಎಲ್ಲರೂ ಅಟ್ರಾಕ್ಟ್ ಆಗ್ತಾರೆ ವಿರಾಟ್ ಕೊಹ್ಲಿಯಿಂದ.
ಇನ್ನೊಂದು ಕ್ರೇಜ್ ಜಾಸ್ತಿ ಎಲ್ರಿಗೂ ಅಂತ.
ಸೊ ಈವನ್ ಮುಂಬೈನಲ್ಲಿ ಇರೋರು ವಿರಾಟ್ ಕೊಹ್ಲಿನ ಎಷ್ಟೊಂದು ಇಷ್ಟಪಡ್ತಾರೆ, ದಿಲ್ಲಿರೋರು ಎಲ್ಲರೂ ಇಷ್ಟಪಡ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಅವ್ರ ಫಾರ್ ಫ್ಯಾನ್ ಬೇಸ್ ಮತ್ತು ಈ ಥರ ಫ್ಯಾನ್ಸ್ಗಳು, ಟ್ರೂ ಫ್ಯಾನ್ಸ್ಗಳು, ನೀವು ಹೇಳ್ತೀರ ಅದೇನೋ ಏನಂದಲ್ಲ, ಆ, ಅಂದ್ರೆ ಫ್ಯಾನ್ ಬೇಸ್, ಲೋಯಲ್ ಫ್ಯಾನ್ಸ್ಗಳು.
ಹ್ಮ್ ಆ
ಸೊ ಈ ರೀತಿ ಎಲ್ಲ ಉಟ್ಕೊಳಕ್ ಸಾಧ್ಯ. ಅದಕ್ಕೋಸ್ಕರನೇ ಅಲ್ವಾ ಹದಿನೆಂಟು ವರ್ಷ ಆದ್ರೂ, ಹದಿನೆಂಟು ವರ್ಷದಿಂದ ವಿರಾಟ್ ಕೊಹ್ಲಿ ಆ ಟೀಮ್ಗೆ ಆಡ್ತಿದ್ದಾನೆ.
ಅಲ್ಲ, ಅಕಸ್ಮಾತ್ ಅಂದ್ರೆ ವಿರಾಟ್ ಕೊಹ್ಲಿ ಈಗ ಏನಾರು ಹೋಗೋ ಚಾನ್ಸ್ ರಿಟೈರ್ಡ್ ಆದ್ರು ತಾನೇ?
ರಿಟೈರ್ಡ್ ಅವ್ರು ಇಂಟರ್ನ್ಯಾಷನಲ್ ಕ್ರಿಕೆಟ್ ಇಂದ ಆಗಿರೋದು.
ಇದು ಎಲ್ಲ ಆಡ್ಬೋದಾ?
ಇದು ಆಡ್ಬೋದು, ನೋಡೋಣ. ಇನ್ನೊಂದು ಅವನೇನ್ ಇನ್ನೊಂದು ನಾಲ್ಕು ವರ್ಷ ಮೂರು ವರ್ಷ ಆಡ್ಬೋದು ಅಷ್ಟೇ ಅಷ್ಟೇ.
ಅಷ್ಟೇ. ಆ, ಏನಾದ್ರೂ ಅಕಸ್ಮಾತ್ ವಿರಾಟ್ ಕೊಹ್ಲಿ ಕಪ್ ಏನಾರ ಈ ಸಲ ಕಪ್ ಗೆಲ್ತು, ಆ ಏನಾರ ಗೆಲ್ತು, ಗೆದ್ಮೇಲೆ ಬಿಟ್ಬಿಟ್ರು ಆವಾಗ?
ಏನ್ ಗ್ಯಾರಂಟಿ ಇಲ್ಲ ಈಗ ಗೆದ್. ಸೊ ರಿಟೈ ರಿಟೈರ್ಮೆಂಟ್ ಹೇಳ್ಬೋದು ಇದ್ದಕ್ಕಿದ್ದಂಗೆ. ಈಗ ನೋಡು, ಟಿ ಟ್ವೆಂಟಿ ಮತ್ತೆ ಟೆಸ್ಟ್ ಟೀಮ್ ಇಂದ ರಿಟೈರ್ಮೆಂಟ್ ಕೊಟ್ಟವ್ರೆ. ಸೊ ಗೊತ್ತಿಲ್ಲ, ಆ, ಗೆದ್ರೆ ಅಕಸ್ಮಾತ್ ಸರ್ಪ್ರೈಸ್ ಆಗಿ ಅದು ಬಂದ್ರು ಬತ್ತು, ಹೇಳಕ್ಕಾಗಲ್ಲ. ಸೊ ಈ ರೀತಿ ಇದೆ. ಸೊ ನೋಡೋಣ, ಈಗ ಅರ್ಧ ಮ್ಯಾಚ್ ಮುಗ್ತಿದೆ. So finger crossed. So ನೋಡೋಣ, ಎಲ್ಲ ದೇವ್ರುಗಳು ನೆನ್ ಓ ಎಲ್ಲ ದೇವ್ರುಗಳು ನೆನ್ಸ್ಕೋತಾ ಇದ್ದೀನಿ.
Hope for the best. ಏನ್ ಗೊತ್ತಾ, ಆಕ್ಚುಲಿ ಪ್ರತಿ ಸಲ ಈ ತರ I P L ಇರುವಾಗ ಇವರು ನಾನು ನೆಕ್ಸ್ಟ್ I P ಎಲ್ಗೆ ಟಿವಿ ತಗೊಂಬರ್ತೀನಿ, ನೆಕ್ಸ್ಟ್ I P ಎಲ್ಗೆ ಟಿವಿ ತಗೊಂಬರ್ತೀನಿ, ಟಿವಿಲೇ ನೋಡ್ಬೇಕು ನೆಕ್ಸ್ಟ್ I P L ಅಂತ ಇವರು. ನಾನು ಬೇಡ ಬೇಡ, ಯಾಕಂದ್ರೆ ನಾವು ಟಿವಿ ಇವ್ರು I P L ಇದ್ದಾಗ ಮಾತ್ರ ನೋಡ್ತಾರೆ, ಇಲ್ಲ ಅಂದ್ರೆ ನೋಡಲ್ಲ. ನಾನು ಕೂಡ ಟಿವಿ ನೋಡೋದು ನಂಗೆ ಇಂಟ್ರೆಸ್ಟ್ ಇಲ್ಲ ಟಿವಿ ನೋಡೋದಂದ್ರೆ. ಫೋನಲ್ಲಿ ಟೈಮ್ ಪಾಸ್ ಮಾಡ್ತೀನಿ, ಟಿವಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ಪಾಪ ಅಷ್ಟು ವರ್ಷದಿಂದ I P L ನ ಟಿವಿ ನೋಡ್ತೀನಿ ನೋಡ್ತೀನಿ ಅಂತ ಹೇಳಿ ಹೇಳಿ ಅದ್ ಕನ್ಸು ಹಂಗೆ ಉಳ್ಕೊಬಿಟ್ಟೈತ್, ನನ್ಸ ಹಾಗೆ ಇಲ್ಲ.
So, ಈ ವರ್ಷ ಆರ್ ಸಿ ಬಿ ಹದಿನೆಂಟು ವರ್ಷ ಆದ್ಮೇಲೆ ಆರ್ ಸಿ ಬಿ ಗೆಲ್ಲ ಚಾನ್ಸ್ ಕೂಡ ಬಂದಿದೆ. ಬಟ್ ನಾನ್ ಟಿವಿ ಲೈಫ್ ಎಲ್ಲಿ ನೋಡೋ ಚಾನ್ಸ್ ಇನ್ನೋರ್ಗೂ ಬಂದಿಲ್ಲ ಆಕ್ಚುಲಿ.
ಟಿವಿ ತಂದ ಆಕ್ಚುಲಿ ಅಂದ್ರೆ ನಾವ್ ಇಬ್ರೇ ಅಲ್ವಾ ಇರೋದು, ನಮ್ಗೆ ಟಿವಿ ಅವಶ್ಯಕತೆನೇ ಇಲ್ಲ, ಅದಕ್ಕೋಸ್ಕರ ಬೇಡ ಅಂತೀನಿ ಅಷ್ಟೇ. ಫೋನಲ್ಲೂ ನೋಡ್ಬೋದಲ್ಲ, ಅಲ್ಲೇನ್ ಟಿವಿಲೇ ನೋಡ್ಬೇಕು ಅಂತ ಏನು ಏನಿಲ್ಲ.
ನೋಡ್ಬೋದು, ಕಣ್ ಎಫೆಕ್ಟ್ ಆಗ್ತಾವಲ್ಲ ಟಿವಿ. ಟಿವಿ ಎಷ್ಟು ನೋಡ್ತಿ, ಎಷ್ಟು ಫೋನ್ ನೋಡ್ದೆ?
ಗ್ಲಾಸಸ್ ಹಾಕೊಂಡ್ ನೋಡಿ, ಏನ್ ಪ್ರಯೋಜನ ಏನಿಲ್ಲ.
ಗ್ಲಾಸ್ ಹಾಕೊಂಡ್ ನೋಡಿದ್ರು ಏನ್ ಪ್ರಯೋಜನ?
ಟಿವಿ ಫೋನ್ ಎರಡು ಒಂದೇ ಎಫೆಕ್ಟ್ ಮಾಡುತ್ತೆ.
ಎರಡು ಒಂದಲ್ಲ, ರೆಸೊಲ್ಯೂಷನ್ ಚೇಂಜ್ ಅಲ್ಲ ಆಗುತ್ತೆ ಗೊತ್ತಾ?
ಗ್ಲಾಸ್ ಹಾಕೊಂಡ್ ನೋಡಿ ಕಣ್ಣಿಗೆ.
ಗ್ಲಾಸ್ ಹಾಕೊಂಡಿರುವ ಚಿಕ್ಕ ವಸ್ತುಗಳನ್ನ ನಾವು ಜಾಸ್ತಿ ಫೋಕಸ್ ಇಂದ ನೋಡ್ಬೇಕಾಗುತ್ತೆ. ದೊಡ್ಡದಾಗಿದ್ರೆ ಫೋಕಸ್ ಕಮ್ಮಿ ಆಗುತ್ತೆ ಕಣ್ಣಿಗೆ, ಕಣ್ಣಿಗೆ ಪ್ರೆಷರ್ ಕಮ್ಮಿ ಬೀಳುತ್ತೆ.
Okay, next time next time T V ತರೋಣ.
ಸೊ ಇದನ್ನ ನಾನು ಇವಳಿಗೆ ಎಷ್ಟು ಅಂದ್ರೆ ಅರ್ಥ ಮಾಡ್ಕೊಳ್ಳೋದ್ ರೀತಿಲಿ ಹೇಳಿದೀನಿ ಅಂದ್ರೆ ಅರ್ಥನೇ ಮಾಡ್ಕೊಳ್ಳೋ, ಫೋನಲ್ಲೇ ನೋಡು ಅಂತಾಳೆ.
I P L ಬಿಟ್ರೆ ಇನ್ನೇನು ನಾವು ಟಿವಿಲ್ ನೋಡೋದಿಲ್ಲ ಅದಕ್ಕೆ.
ಯಾಕೆ ಟಿವಿಲಿ ಯಾಕೆ ನಾವು ಫೋನಲ್ಲಿ ಮೂವೀಸ್ ನೋಡ್ತೀವಿ, ಸೊ ಅದನ್ನ ನಾವು ಟಿವಿಲಿ ನೋಡ್ಬೋದು.
ಮೂವಿ ಯಾವತ್ತು ಅನ್ಮಾಸಕ್ಕೆ ಒಂದಿನ ಉಣ್ಬೇಕು ಒಂದಿನ, ಅದಕ್ಕೆ ಟಿವಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ?
ಯಾವಾಗ್ಲೂ ನೋಡ್ದಿಲ್ಲ. ಸೊ ಇದನ್ನ ನೀನ್ ಮಾಮೂಲಿ.
Okay, next time next time next time I P L T V ನೋಡು.
okay, next time. ಇಲ್ಲ, ಹ್ಮ್, ಈಗ್ಲೇ ಬೇಕು.
ಈಗ ಮುಗ್ದೋಯ್ತಲ್ಲ,
ಈಗ ಅರ್ಧ ಮ್ಯಾಚ್ ನಾನು ನೋಡಕ್ ಬೇಕೀಗ.
ಏನ್ ಪರವಾಗಿಲ್ಲ. ಸೊ ಇದಿಷ್ಟು ಆ, ನಮ್ಮ ಆರ್ ಸಿ ಬಿ ಬಗ್ಗೆ ಒಂದಿಷ್ಟು ಮಾತುಕತೆ.
ಸೊ ಗೆದ್ರೆ ಕಂಟಿನ್ಯೂ ಮಾಡೋಣ, ಸೋತ್ರೆ
ಸಾರಿ, ಕ್ಷಮಿಸ್ಬಿಡಿ.
ನೆಕ್ಸ್ಟ್ ಸಲ ಕಪ್ ನಮ್ದೇ ಅನ್ಕೊಂಡ್ ಸುಮ್ನಾಗಣ.
ಅಷ್ಟೇನೆ.
ಸರಿ, ಗೆದ್ಮೇಲೆ ಐಸ್ ಕ್ರೀಮ್ ತಿನ್ನಕ್ ಕರ್ಕೊಂಡ್ ಹೋಯ್ತಾನೆ, ಕರ್ಕೊಂಡ್ ಹೋಯ್ತಿದ್ ತಗೊಂಬ.
ಸೊ ಕರ್ಕೊಂಡೋಗಲ್ಲ, ಇಲ್ಲಿಗೆ ಇಲ್ಲಿಗೆ ಮನೆಗೆ ತಗೊಂಡ್ ಬರ್ತೀನಿ.
ಯಾಕ್ ಕರ್ಕೊಂಡ್ ಹೋಗಲ್ಲ?
ನಾನೀಗ ಆಚೆ ಹೋಗ್ತಾ ಇದೀನಿ ಫ್ರೆಂಡ್ಸ್ಗಳ ಜೊತೆ ನೋಡೋಕೆ. ಇಲ್ಲಿ ಮನೇಲಿ ನೆಟ್ವರ್ಕ್ ಬರಲ್ಲ, ಸೊ ನನ್ನ ಪ್ರಾಬ್ಲಮ್ ಆಗುತ್ತೆ ಇಲ್ಲಿ.
ಅಲ್ಲ, ಕರ್ ನಾನ್ ಕರ್ಕೊಂಡ್ ಹೋದ್ನ ಐಸ್ ಕ್ರೀಮ್ ತಿನ್ನಕ್ಕೆ
ಸರಿ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಆಮೇಲಿಂದ.
ಗೆದ್ಮೇಲೆ.
ಗೆದ್ಮೇಲೆ ಎಸ್ ಬರ್ತೀವಿ ಅಲ್ಲಿಂದ ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಸೊ ಹನ್ನೊಂದು ಹನ್ನೊಂದುವರೆ.
ಎಷ್ಟೊತ್ತಾಗುತ್ತೆ Match ಮುಗಿಯೋದು? ಹಂಗಾರ್ ಬರಲ್ಲ, ಮನೆಗೆ ತಗೊಂಬ.
<laughs> ಯಾಕೆ ಬಾ ಹೋಗೋಣ. So so stay tune guys. So ನೋಡೋಣ, ಗೆದ್ ಗೆಲ್ತೀವಿ ಇವತ್ತು, ಗೆದ್ದೆ ಗೆಲ್ತೀವಿ.
ಆಕ್ಚುಲಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟ್ರೊಳಗೆ ನಿಮ್ಗೆ ಗೊತ್ತಾಗಿರುತ್ತೆ ಗೆದ್ದರೋ ಸೋತೋರೋ ಅಂತ.
ಹೌದು, ಗೆದ್ದೆ ಗೆಲ್ತೀವಿ. ಸೊ ಇದು ನಮ್ಮ ಎಕ್ಸೈಟ್ಮೆಂಟ್.
ಬಟ್ ಇದು ನಮ್ ಎಕ್ಸೈಟ್ಮೆಂಟ್ ಅಂದ್ರೆ ಮುಂಬೈಲಿ ಇದ್ಕೊಂಡು ಆರ್ ಸಿ ಬಿ ಬಗ್ಗೆ ನಮ್ ಕ್ರೇಜ್ ಹೆಂಗೈತೆ ಅಂತ ಅಷ್ಟೇ.
ಹೌದು.
ನಂಗೆ ಆಕ್ಚುಲಿ ನನ್ ಝೀರೋ ನಾಲೆಡ್ಜ್ ಇರೋಳೆ ನನ್ಗೂ ಒಂಥರ ಅಂದ್ರೆ ಆಗ್ಬೇಕು, ಗೆಲ್ಬೇಕು, ಮತ್ತೆ ಟೂ ಹಂಡ್ರೆಡ್ ಮಾಡ್ಬೇಕಿತ್ತು ಸ್ಕೋರ್ನ, ಹಿಂಗೆಲ್ಲ ನನ್ಗೆ ಫೀಲಿಂಗ್ ಅನಿಸ್ತೈತೆ.
ಆ, ಸರಿ, ನಾನು ಹೋಗ್ತೀನಿ.
ಹ್ಮ್.
R C B R C B.